ARADYAM ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಇಂದಿನ ವಿಶೇಷವಾದ Shri Krishna ಜನ್ಮಾಷ್ಟಮಿಯ ಒಂದು ಪ್ರಯುಕ್ತವಾಗಿ ಮಾಡ್ತಿರುವಂತಹ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹಾಗಿದ್ರೆ ಬನ್ನಿ, ಒಂದು ಶ್ರೀಕೃಷ್ಣ ವಾಣಿಯ ಮೂಲಕ ಮುಖಾಂತರ ನಾವು ಕಾರ್ಯಕ್ರಮನ ಶುರು ಮಾಡೋಣ. ಆಗಿದ್ದೆಲ್ಲ ಒಳ್ಳೆಯದೇ ಆಗಿದೆ, ಆಗುತ್ತಿರುವುದು ಅದು ಒಳ್ಳೆಯದೇ ಆಗುತ್ತಿದೆ, ಮುಂದೆ ಆಗಲಿರುವುದು ಅದು ಒಳ್ಳೆಯದೇ ಆಗಲಿದೆ. ರೋಧಿಸಲು ನೀನು ಕಳೆದುಕೊಂಡಿರುವುದಾದರೂ ಏನು, ಕಳೆದುಕೊಳ್ಳಲು ನೀನು ತಂದಿರುವುದಾದರೂ ಏನು? ನೀನು ಏನನ್ನು ಪಡೆದಿದ್ದರೂ ಅದನ್ನು ಇಲ್ಲಿಂದಲೇ ಪಡೆದಿರುವೆ, ಏನನ್ನು ನೀಡಿದ್ದರೂ ಅದು ಇಲ್ಲಿಗೇ ನೀಡಿರುವೆ. ನಿನ್ನೆ ಯಾರದ್ದೋ ಆಗಿದ್ದು ಇಂದು ನಿನ್ನದಾಗಿದೆ, ನಾಳೆ ಮತ್ತಾರದ್ದೋ ಆಗಲಿದೆ. ಪರಿವರ್ತನೆ ಜಗದ ನಿಯಮ. ಭಗವಾನ್ ಶ್ರೀಕೃಷ್ಣ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಹಾಗಿದ್ರೆ ಬನ್ನಿ, ಇವತ್ತಿನ ದಿವಸ ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತವಾಗಿ ಶ್ರೀಕೃಷ್ಣನ ಬಗ್ಗೆ ತಿಳ್ಕೊಳ್ಳೋಣ. ನಿಮಗ್ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ ಶ್ರೀಕೃಷ್ಣ ಜನ್ಮ ಹೇಗಾಯ್ತು, ಅವನು ಎಲ್ಲಿ ಹುಟ್ಟದ, ಅವನ ಜೀವನ ಚರಿತ್ರೆ ಹೇಗಿತ್ತು ಅಂತ. ಕ್ರಿಸ್ತ ಪೂರ್ವ ಮೂರ್ ಸಾವಿರದ ಇನ್ನೂರ ಇಪ್ಪತ್ತೆಂಟನೇ ಇಸ್ವಿಯ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ದಿವಸ ಕೃಷ್ಣ ಜನ್ಮ ತಾಳ್ತಾನೆ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯ ಒಂದು ಇದ್ರಲ್ಲಿ ಅವರು ಜನ್ಮ ತಾಳ್ತಾರೆ. ಸೊ ಕೃಷ್ಣ ಹುಟ್ಟಿದ ಹೇಗೆ, ಅವ್ರ ತಾಯಿ ತಂದೆ ಜೊತೆಲಿ ಹೇಗ್ ಬೆಳೆದ್ರು, ಅವರು ಮತ್ತೆ ಯಾರ ಜೊತೆನಲ್ಲಿ ಬೆಳೆದ್ರು, ಅವ್ರು ಏನೆಲ್ಲ ತುಂಟಾಟ ಮಾಡಿದ್ರು, ಪ್ರತಿಯೊಂದು ಕೂಡ ನಾವು ಆಲ್ರೆಡಿ ತಿಳ್ಕೊಂಡಿದೀವಿ. ಸುಮಾರು ಅವರು ನೂರ ಇಪ್ಪತ್ತ ಐದು ವರ್ಷಗಳ ಕಾಲ ಜೀವಿತಾವಧಿನಲ್ಲಿ ಇದ್ರು ಅನ್ನೋದು ಒಂದು ಪ್ರತೀತಿ ಇದೆ. ಈ ಅವಧಿನಲ್ಲಿ ನಡೆದಂತ ಸುಮಾರು ಘಟನೆಗಳು ನಮ್ಮ ಜೀವನಕ್ಕೆ ಎಷ್ಟು ಆಧಾರವಾಗಿದೆ. ಸೊ ಇದ್ರೊಳಗಡೆ ನಾನು ಒಂದು ಚಿಕ್ಕ ಕಥೆನ ನಿಮ್ಮ ಇವತ್ತು ಹೇಳ್ತಾ ಇದ್ದೀನಿ. ಇದರಿಂದ ನಮ್ಮ ಜೀವನಕ್ಕೆ ಬೇಕಾದಷ್ಟು ಮಾರಲ್ಸ್ ನ ನಾವು ತಿಳ್ಕೊಂತಾ ಇದ್ದೀವಿ. ಮಹಾಭಾರತದಲ್ಲಿ ಬರುವಂತಹ ಆ ಶಿಶುಪಾಲನ ಒಂದು ಸ್ಟೋರಿನ ನಾನು ಇವತ್ತು ಹೇಳ್ತಾ ಇದ್ದೀನಿ. ಶಿಶುಪಾಲ ಶ್ರೀಕೃಷ್ಣನ ಸೋದರತೆಯ ಮಗ ಆಗಿರ್ತಾನೆ. ಅವನು ಹುಟ್ಟಬೇಕಾದ್ರೆ ನಾಲ್ಕು ಕೈಗಳು ಮತ್ತು ಮೂರು ಕಣ್ಗಳಿಂದ ಹುಟ್ಟುತ್ತಾನೆ. ಅದನ್ನ ನೋಡಿದ ತಕ್ಷಣ ಅವ್ರ ತಾಯಿಗೆ ಆತಂಕ ಆಗುತ್ತೆ. ಏನಪ್ಪಾ ಈ ಮಗುಗೆ ಈ ತರ ನಾಲ್ಕು ಕೈ ಮತ್ತೆ ಮೂರು ಕಣ್ಗಳಿದಾವಲ್ಲ, ಮುಂದೆ ಏನಾಗುತ್ತೋ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಒಂದು ದೈವವಾಣಿ ಬರುತ್ತೆ. ಆ ದೈವವಾಣಿ ಏನ್ ಹೇಳುತ್ತೆ ಅಂದ್ರೆ, ಯಾರು ಈ ಮಗುನ ಎತ್ಕೊಂತಾರೋ ಆವಾಗ ಆ ಕೈಗಳು ಮತ್ತೆ ಕಣ್ಣು ಕಣ್ಣು ಮಾಯ ಆಗತ್ತೆ. ಯಾರು ಆ ತರ ಯಾರು ಎತ್ಕೊಂಡಾಗ ಆ ತರ ಆಗುತ್ತೋ ಅವರೇ ಈ ಮಗುನ ಸಂಹಾರ ಮಾಡ್ತಾರೆ ಅಂತ ಹೇಳ್ತಾರೆ. ಹೀಗೆ ದಿನಗಳು ಕಳೀತಾ ಶ್ರೀಕೃಷ್ಣ ಒಂದು ದಿವಸ ಬಂದು ಆ ಮಗುನ ಎತ್ಕೊಂತಾನೆ. ಎತ್ಕೊಂಡಾಗ ಎಕ್ಸ್ಟ್ರಾ ಬೆಳೆದಿದ್ದಂತ ಏನು ಆ ಕೈಗಳು ಮತ್ತೆ ಕಣ್ಣು ಮಾಯ ಆಗತ್ತೆ. ಆಗ ಈ ಸತ್ಯ ಗೊತ್ತಿದ್ದಂತ ಅವರ ತಾಯಿ ಶ್ರೀಕೃಷ್ಣನ ಹತ್ರ ಕೇಳ್ಕೊಂತಾರೆ, ನೋಡು ಕೃಷ್ಣ, ನನ್ ಮಗ ಏನೇ ತಪ್ಪು ಮಾಡಿದ್ರು ಕೂಡ ಅವನಿಗೆ ನೀನ್ ಯಾವ್ದು ಶಿಕ್ಷೆ ಕೊಡ್ಬೇಡ, ಅವನಿಗೆ ಸಂಹಾರ ಮಾಡ್ಬೇಡ ಅಂತ ಕೇಳಿದಾಗ ಶ್ರೀಕೃಷ್ಣ ಅವ್ರ ತಾಯಿಗೆ ಮಾತು ಕೊಡ್ತಾನೆ. ಏನಂತ, ಅವನ ನೂರು ತಪ್ಪುಗಳನ್ನ ನಾನು ಕ್ಷಮಿಸ್ತೀನಿ, ಆದ್ರೆ ನೂರ ಒಂದನೇ ತಪ್ಪಿಗೆ ಖಂಡಿತವಾಗ್ಲೂ ನಾನು ವಧೆ ಮಾಡೇ ಮಾಡ್ತೀನಿ ಅಂತ ಶ್ರೀಕೃಷ್ಣ ಅವ್ರ ತಾಯಿಗೆ ಮಾತನ್ನ ಕೊಡ್ತಾರೆ. ಹಾಗೆ ದಿನಗಳು ಕಳೀತಾ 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 ಒಂದು ದಿವ್ಸ ಯುಧಿಷ್ಠಿರನು ನಡೆಸ್ತಿದ್ದಂತಹ ರಾಜಸೂಯಾಗದಲ್ಲಿ ಶ್ರೀಕೃಷ್ಣನಿಗೆ ಅಗ್ರಪೂಜೆ ಮಾಡ್ಬೇಕು ಅಂತ ಎಲ್ಲರೂ ನಿರ್ಧಾರ ಮಾಡ್ತಾರೆ. ಇದನ್ನ ಕೇಳಿದ ಶಿಶುಪಾಲನು ತುಂಬಾ ಕೋಪಗೊಳ್ತಾನೆ. ಕೋಪಗೊಂಡು ತನ್ನ ಮನಸ್ಸಿಗೆ ಬಂದಂತೆ ಶ್ರೀಕೃಷ್ಣನ ನಿಂದನೆ ಮಾಡಕ್ಕೆ ಶುರು ಮಾಡ್ತಾನೆ. ಅಷ್ಟೇ ಅಲ್ದಿರ ಅವನು ನೂರ್ ತಪ್ಪುಗಳನ್ನ ಮಾಡ್ಲೇಬೇಕಲ್ವಾ ಅವನು ವಧೆ ಮಾಡೋದಕ್ಕೋಸ್ಕರ. ಹಾಗಾಗಿ ಸಾಕಷ್ಟು ತಪ್ಪನ್ನ ಮಾಡ್ತಿರ್ತಾನೆ. ಹೆಣ್ಮಕ್ಳುಗಳಿಗೆ ಹೀಯಾಳ್ಸೋದಾಗ್ಬೋದು, ಅವನು ತುಂಬಾನೇ ಕೆಟ್ಟದಾಗಿ ಮಾತಾಡೋದು, ಹೀಗೆ ಮಾಡ್ತಾನೆ ಇರ್ತಾನೆ. ಅವತ್ತಿನ ದಿವಸ ಅವನು ಮಿತಿ ಮೀರಿ ನಡ್ಕೊಂತಾ ಇರ್ತಾನೆ. ಶ್ರೀಕೃಷ್ಣ ಒಂದಲ್ಲ ಎರಡು ಬಾರಿ ಅವನಿಗೆ ಹೇಳ್ತಾನೆ ಕೂಡ, ನೀನು ಇವಾಗ್ಲೇ ಇದನ್ನ ಮಾಡ್ತಿರೋದನ್ನ ನಿಲ್ಲಿಸು ಅಂತ. ಆದ್ರೆ ಅವನು ಅದನ್ನ ಕೇಳೋ ಯಾವ ತಾಳ್ಮೆನಲ್ಲೂ ಕೂಡ ಇರೋದಿಲ್ಲ. ಮೇಲಿಂದ ಮೇಲೆ ಅವನು ಅವನ ಬೈತಾನೆ ಇರ್ತಾನೆ. ಅದು ತಪ್ಪುಗಳು ಕೌಂಟ್ ಆಗ್ತಾನೆ ಹೋಗ್ತಾ ಇರುತ್ತೆ. ಹೀಗೆ ಆಗಿ ನೂರು ತಪ್ಪು ಮುಗಿದು ನೂರೊಂದನೇ ತಪ್ಪು ಅವನು ಮಾಡುವಂತ ಸಮಯದಲ್ಲಿ ಶ್ರೀಕೃಷ್ಣ ತನ್ನ ಸುದರ್ಶನ ಚಕ್ರನ ಬಿಡ್ತಾನೆ. ಬಿಟ್ಟಾಗ ಅವನ ಚಿರಚ್ಛೇದನ ಆಗತ್ತೆ. ಹೀಗೆ ಕೃಷ್ಣ ತಾನು ಹೇಳಿದಂತ ಮಾತನ್ನ ಉಳಿಸ್ಕೊಂತಾನೆ. ಈ ಕಥೆಯಿಂದ ನಾವು ತಿಳ್ಕೊಳ್ಳೋದಾದ್ರೂ ಏನ್ ಹೇಳಿ ಅಂದ್ರೆ, ಮನುಷ್ಯ ಪ್ರತಿಯೊಂದು ತಪ್ಪಿಗೂ ಕೂಡ ಒಂದು ಕೊನೆ ಅಂತ ಇದ್ದೇ ಇರುತ್ತೆ. ಎಷ್ಟೋ ಜನ ಯೋಚನೆ ಮಾಡ್ತಾ ಇರ್ತೀರಾ, ಅವ್ರಷ್ಟು ತಪ್ಪು ಮಾಡ್ತಿದ್ದಾರೆ, ಹಿಂಗೆಲ್ಲ ಮಾಡ್ತಿದ್ದಾರೆ, ಭಗವಂತ ಕಣ್ಮುಚ್ಕೊಂಡ್ ಕುತ್ಕೊಂಡಿದ್ದಾನ ಅಂತ. ಇದೇ ರೀತಿ ಅವನು ಶಿಶುಪಾಲ ತಪ್ಪು ಮಾಡ್ಬೇಕಾದ್ರೆ ಕೂಡ ಕೃಷ್ಣನ್ಗೆ ಜನ ಹೀಗೆ ಅನ್ಕೊಂತಿದ್ರು, ಯಾಕೆ ಶ್ರೀಕೃಷ್ಣ ಪರಮಾತ್ಮ ಇಷ್ಟೊಂದು ಸುಮ್ನೆ ಇದಾನಲ್ವಾ, ಯಾಕಿಷ್ಟು ತಾಳ್ಮೆ ಇದಾನಲ್ವಾ ಅಂತ. ಆದ್ರೆ ಅದ್ರ ಹಿಂದಿನ ಕಾರಣ ಏನು ಅಂತ ನಿಮ್ಗೆಲ್ಲ ಗೊತ್ತಾಯ್ತಲ್ವಾ? ಹಾಗೆ ಪ್ರತಿಯೊಂದು ತಪ್ಪಿಗೂ ಕೂಡ ಶಿಕ್ಷೆ ಇದ್ದೇ ಇರುತ್ತೆ. ಕರ್ಮ ಯಾವತ್ತಿದ್ರೂ ಕಾಡತ್ತೆ. ಹಾಗಾಗಿ ನಾವ್ ಏನ್ ಮಾಡ್ತಾ ಇದೀವಿ ಅನ್ನೋದನ್ನ ಎಚ್ಚರಿಕೆಯಿಂದ ಮಾಡ್ಬೇಕು ಅನ್ನೋದೇ ನಾವ್ ಈ ಸ್ಟೋರಿಯಿಂದ ತಿಳ್ಕೊಳ್ಳುವಂಥದ್ದು. ನಿಮ್ಗೆ ಯಾರಿಗೂ ಒಳ್ಳೇದ್ ಮಾಡಕ್ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಕೆಟ್ಟದನ್ನ ಬಯಸ್ಬೇಡಿ, ಕೆಟ್ಟದನ್ನ ಮಾಡ್ಬೇಡಿ. ಮತ್ತೆ ಇವತ್ತಿನ ದಿವಸ ನಿಮ್ಗೆ ಒಂದು ಒಳ್ಳೆ ಟಿಪ್ಸ್ ನಾನು ಹೇಳ್ಕೊಡ್ತಾ ಇದ್ದೀನಿ. ಅದೇನು ಅಂದ್ರೆ, ಇವತ್ತಿನ ದಿವಸ ಶ್ರೀಕೃಷ್ಣನ್ಗೆ ನೀವು ಆಡಂಬರವಾಗಿ ಪೂಜೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಬೆಣ್ಣೆ ತಂದಿಡಕ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಸ್ವಲ್ಪ ಅವಲಕ್ಕಿ ಜೊತೆಗೆ ಒಂದಿಷ್ಟು ಬೆಲ್ಲನ ದೇವರಿಗೆ ನೈವೇದ್ಯ ಮಾಡಿ ನಾನಿವತ್ತು ಹೇಳ್ಕೊಡೋ ಅಂತ ಮಂತ್ರನ ಮನಸಾರೆ ಕುತ್ಕೊಂಡು ಹನ್ನೊಂದು ಬಾರಿ ನೀವು ಇವತ್ತು ಹೇಳ್ಕೊಳ್ಳಿ. ಮತ್ತೆ ಈ ಮಂತ್ರನ ನೀವು ಪ್ರತಿದಿನ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಎಷ್ಟೋ ಚೇಂಜಸ್ ಕಾಣುತ್ತೆ. ನೀವು ಒಂದ್ಸತಿ ಪ್ರಯತ್ನ ಪಟ್ಟು ನೋಡಿ, ನಿಮಗ್ ಗೊತ್ತಾಗುತ್ತೆ. ಒಂದು ತಿಂಗಳು ಎರಡು ತಿಂಗಳಲ್ಲೇ ನಿಮ್ಗೆ ಈ ಒಂದು ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ. ಆ ಮಂತ್ರ ಏನು ಅಂದ್ರೆ, ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣಿತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಈ ಮಂತ್ರನ ನೀವು ಹನ್ನೊಂದು ಬಾರಿ ಹೇಳ್ಕೊಳ್ಳೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಒಂದು ಎಷ್ಟೋ ಒಂದು ನೆಮ್ಮದಿ ಸಿಕ್ಕತ್ತೆ. ಪ್ರತಿದಿನ ನೀವು ಈ ಮಂತ್ರನ ಹೇಳ್ಕೊಂತಾ ಬನ್ನಿ, ನಿಮ್ಗೆ ಮುಂದೆ ನಿಮ್ ಜೀವನದಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗತ್ತೆ. Thank you so much. ನನ್ನ ಈ ಒಂದು ವಿಡಿಯೋನ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಮುಂದೆ ಇದೇ ತರವಾದ ಒಳ್ಳೊಳ್ಳೆ ವಿಡಿಯೋಗಳನ್ನ ನಾನು ತಗೊಂಡ್ ಬರ್ತೀನಿ ನಿಮ್ಗೆ. ಧನ್ಯವಾದಗಳು.